ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ Vaidyashri ISMAIL Nipani. ಹಿಂದಿನ ವಿಡಿಯೋದಲ್ಲಿ ಮಾಡಿರ್ತಕ್ಕಂತಹ ತಂಗಟಿಗಿ ಅಥವಾ ಹೊನ್ನಾವರಿಗೆ ಒಂದು ಸಸ್ಯದ ಎಲೆಯನ್ನು ಸಸ್ಯದ ಎಲೆಯನ್ನು ಮೂಲವ್ಯಾಧಿಗೆ ಅಥವಾ ಅತಿ ಉಷ್ಣಕ್ಕೆ, ಹೀಟ್ ಸಮಸ್ಯೆಗೆ ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕನ್ನೋದು ಇದರ ತಿಳಿಸ್ತಾ ಇದ್ದೀನಿ ನೋಡಿ. ಪ್ರಥಮದಾಗಿ ಇದನ್ನೇನೈತಿ ಈ ಥರ ಎಲೆಗಳನ್ನು ತೆಗೆದುಕೊಳ್ಳಬೇಕು. ಪೂರ ಒಂದು ಕೈಗೆ ಒಂದು ಮುಷ್ಟಿಯಷ್ಟು ಎಷ್ಟು ಬರ್ತೈತೆ ಅಷ್ಟು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಅರೆದುಕೊಳ್ಳಬೇಕು. ಅರೆದುಕೊಂಡು ಅದನ್ನು ಚೆನ್ನಾಗಿ ಅರಿಯಬೇಕು. ಮತ್ತು ಅದನ್ನು ಏನೈತಿ ಅದಕ್ಕೆ ತಕ್ಕಷ್ಟು ಉಪ್ಪನ್ನು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದರಲ್ಲಿ ಸೇರಿಸಿಕೊಳ್ಳಬೇಕು. ಸೇರಿಸಿಕೊಂಡು ಅದನ್ನು ಚೆನ್ನಾಗಿ ಅರೆದು, ಈ ಥರ ಚೆನ್ನಾಗಿ ಅರೆದು ಕೈಯಲ್ಲಿ ಎಷ್ಟು ನೀವು ಕೈಯಿಂದ ಮಾಡ್ತೀರ, ಅದು ಮಿಕ್ಸರ್ಗೆ ಹಾಕಿದರೆ ಒಂದು ಸೆಕೆಂಡ್ನಲ್ಲಿ ಆಗ್ತಾಯಿದೆ. ಆದರೆ ಕೈಯಿಂದ ಚೆನ್ನಾಗಿ ಅರೆದುಕೊಂಡರೆ ಬಹಳ ಅದ್ಭುತವಾಗಿ ಅದನ್ನೇನೈತಿ ನಮಗೆ ಸಿಗ್ತೈತೆ ಅದರದ್ದು ರಸ ಎಲ್ಲ. ಅದು ಅದರಲ್ಲಿ ಎಷ್ಟು ಪೌಷ್ಟಿಕಾಂಶಗಳಿರ್ತಾವೆ ಅವೆಲ್ಲ ಏನೈತಿ ನಮಗೆ ದಕ್ತಾವೆ. ಅದರ ಉದ್ದೇಶಕ್ಕಾಗಿ ಏನೈತಿ ಅದನ್ನು ನಾವೇ ಕೈಲಿಂದ ಕುಟ್ಟಬೇಕು. ಆಮೇಲೆ ಏನೈತಿ ಒಂದು ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ಆ ಬಟ್ಟೆ ಒಳಗೆ ಈ ಥರ ಹಾಕಿ ಅದನ್ನು ಹಿಂಡಬೇಕು. ಈ ಥರ ಅದನ್ನು ಹಿಂಡ್ತಾ ಬಂದಲ್ಲಿ ಪೂರ ಎಷ್ಟು ಅದು ಎಷ್ಟು ನಾವು ಅರೆದುಕೊಂಡಿರ್ತೀವಿ ಅದನ್ನು ಪೂ ಸಂಪೂರ್ಣವಾಗಿ ಹಿಂಡಿಕೊಳ್ಳಬೇಕು. ಹಿಂಡಿಕೊಂಡು ಈಗ ಒಂದು ಕಪ್, ಒಂದು ಅರ್ಧ ಕಪ್ ಮೊಸರಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಮೊಸರು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಏನೈತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ ನಿಮಗೆ ಬೇಕಪ್ಪ ಅಂತಂದ್ರೆ. ಇಲ್ಲಿಲ್ಲಪ್ಪ ಅಂತಂದ್ರೆ ಅದರ ಅವಶ್ಯಕತೆ ಇಲ್ಲ. ಅದಕ್ಕೊಂದು ಸ್ವಲ್ಪ ಮಜ್ಜಿಗೆ ಮಾಡಲಿಕ್ಕೆ ಏನೈತಿ ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕಿ ಆ ಮಜ್ಜಿಗೆಯನ್ನು ರೆಡಿ ಮಾಡಬೇಕು. ಈ ಮಜ್ಜಿಗೆಯನ್ನು ನೀವು ಎಷ್ಟು ಪೂರ ಕ್ಲಿಯರಾಗಿ ಮಜ್ಜಿಗೆ ಆಗುವಂಗೆ ಏನೈತಿ ಇದನ್ನು ಮಾಡ್ಕೊಂಡು ಮಜ್ಜಿಗೆ ರೆಡಿ ಆದ ತಕ್ಷಣ ಒಂದು ಗ್ಲಾಸಲ್ಲಿ ಹಾಕಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನೇನು ನಾವು ಅರೆದೇನು ಅದನ್ನು ಇಟ್ಟಿದ್ದೀವಲ್ಲ ಗ್ಲಾಸಲ್ಲಿ, ಅದನ್ನು ಅದರೊಳಗೆ ಮಿಕ್ಸ್ ಮಾಡ್ಕೊರಿ. ಚೆನ್ನಾಗಿ ಅದನ್ನೇನೈತಿ ಮಿಕ್ಸ್ ಮಾಡ್ಕೊರಿ. ಈ ಥರ ನೋಡಿರಿ, ಅದರ ವರ್ಣ ನೋಡಿರಿ, ಅದರ ಬಣ್ಣ ಹೇಗೆ ಚೇಂಜ್ ಆಗುತ್ತೆ ನೋಡಿರಿ. ಮಜ್ಜಿಗೆ ಬಣ್ಣ ಅಗದಿ ಸುಂದರವಾಗಿ ಕಾಣ್ತಾ ಹೋಗ್ತದೆ. ಹಾಂ, ಅದಾದ ಮೇಲೆ ಏನೈತಿ ಅದನ್ನೊಂದು ಸ್ಪೂನ್ಲಿತ್ರ ಏನೈತಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಮಿಕ್ಸ್ ಆದಮೇಲೆ ಏನಿದೆ ಅದು ಈಗ ರೆಡಿ ಐತಿ. ಈಗ ನಮ್ಮದೇನಿದೆ ಅಲ್ಲ ತಂಗಟಿಗೆ ಹೂವಿನ ಜ್ಯೂಸು ರೆಡಿಯಾಗಿದೆ. ಈಗ ಎಷ್ಟು ಸುಂದರವಾಗಿ ಕಾಣ್ತದೆ, ಅಷ್ಟೇ ಚೆನ್ನಾಗಿರ್ತೈತೆ ನೋಡಿರಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತೈತೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ತೊಗೊಳೋದ್ರಿಂದ ಇದರ ಲಾಭಗಳನ್ನು ನಾವು ಪಡೆಯಬಹುದು.